ಎಲ್ರಿಗೂ ನಮಸ್ಕಾರ. ತಲೆನೋವು ಕಡಿಮೆ ಮಾಡುವ ಸಲುವಾಗಿ, ಹೆಡೆಕ್ ಕಡಿಮೆ ಮಾಡುವ ಸಲುವಾಗಿ ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ಸಿವಿಯರ್ ಆಗಿ ಹೆಡೆಕ್ ಇದ್ದಾಗ ಪೇನ್ ಕಿಲ್ಲರ್ ತಗೋತಾರೆ. ಡೈಕ್ಲೋಫಿನಿಕ್ ಆಗಿರ್ಬೋದು ಅಥವಾ ಸ್ಯಾರಿಡಾನ್ ಆಗಿರ್ಬೋದು ಅಥವಾ ನೈಸ್ ಟ್ಯಾಬ್ಲೆಟ್ ಆಗಿರ್ಬೋದು. ಅವರು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತಗೊಂಡಾಗ ತಲೆನೋವು ಕಡಿಮೆ ಆಗತ್ತೆ, ಮತ್ತೆ ಪೇನ್ ನಮ್ಗೆ ಮತ್ತೆ ರಿಪೀಟ್ ಆಗಿ ಒಂದು ದಿವಸ ಆಗಿರ್ಬೋದು, ಎರಡು ದಿವಸ ಆದ್ಮೇಲೆ ಮತ್ತೆ ಹೆಡೆಕ್ ಸ್ಟಾರ್ಟ್ ಆಗತ್ತಾ ಇರುತ್ತೆ. ಸೊ ಅವಾಗೆಲ್ಲ ಪೇನ್ ಕಿಲ್ಲರ್ ತಗೋತಾನೆ ಹೋಗ್ತಾರೆ. ಮತ್ತೆ ಅವರಿಗೆ ಪೇನ್ ಕಿಲ್ಲರ್ ಕಡಿಮೆ, ಪೇನ್ ಕಿಲ್ಲರ್ ತಗೊಂಡಾಗ ಕಡಿಮೆ ಆಗತ್ತೆ, ಮತ್ತೆ ರಿಪೀಟ್ ಆಗಿ ಮತ್ತೆ ಪೇನ್ ಸ್ಟಾರ್ಟ್ ಆಗತ್ತಾ ಇರುತ್ತೆ. ಸೊ ಅವ್ರಿಗೆ ಯಾವಾಗ ಯಾವಾಗ ಪೇನ್ ಆಗ್ತಾ ಇರುತ್ತೋ ಅವರೆಲ್ಲ ಟ್ಯಾಬ್ಲೆಟ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಟ್ಯಾಬ್ಲೆಟ್ ತಗೊಂಡಾಗ ಮಾತ್ರ ತಲೆನೋವು ಕಡಿಮೆ ಆಗುತ್ತೆ. ಸೊ ಹಾಗೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ನಮ್ಗೆ ಗೊತ್ತಿರ್ಲಾರ್ದ ಹಾಗೆ ನಮ್ಮ ಬಾಡಿಯಲ್ಲಿ ಬಹಳಷ್ಟು ಆರ್ಗನ್ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ಕ್ರಿಯೇಟಿನ್ ಆಗಿರ್ಬಹುದು ಅಥವಾ ಬೇರೆ ಬೇರೆ ಕಾಯಿಲೆಗಳಿಗೆ ನಾವು ತುತ್ತಾಗ್ತಾ ಹೋಗ್ತೀವಿ. ಹಾಗಾಗಿ ನಾವು ಎಷ್ಟು ಸಾಧ್ಯನೋ ಅಷ್ಟು ನಾವು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಅನ್ನು ಅವಾಯ್ಡ್ ಮಾಡ್ಬೇಕು. ಹಾಗಾಗಿ ಇದರಲ್ಲಿ ನಾವ್ ಏನ್ ಮಾಡ್ಬೇಕಂದ್ರೆ, ನಮ್ಗೆ ಹೆಡೇಕ್ ಇದ್ದಾಗ SIRAS ಬೀಜಗಳು, SIRAS ಬೀಜಗಳನ್ನು ಐದು ಗ್ರಾಮನ್ನ ತಂದು, SIRAS ಬೀಜಗಳು ಐದು ಗ್ರಾಮನ್ನ ತಂದು ಮತ್ತು ಮೂಲಂಗಿಯ ಬೀಜಗಳು ಐದು ಗ್ರಾಮನ್ನ ತಂದು, ನಾವು SIRAS ಬೀಜಗಳು ಐದು ಗ್ರಾಮ್ ಮತ್ತು ಮೂಲಂಗಿಯ ಬೀಜಗಳು ಐದು ಗ್ರಾಮನ್ನ ತಂದು ಎರಡನ್ನು ಕೂಡ ನಮ್ಮ ಅಂಗೈಯಲ್ಲಿ ಹಾಕೊಂಡು ಚೆನ್ನಾಗಿ ಒರೆಸಿ, ಚೆನ್ನಾಗಿ ಒರೆಸಿದ ನಂತರ ಚೆನ್ನಾಗಿ ಒರೆಸಿ ಅದರ ಧೂಳೆಲ್ಲ ಉಬ್ಬಿಡಿ. ಉಬ್ಬಿಟ್ಟ ನಂತರ ಇವು ಸ್ಟರಲ್ ಇರುವಂತ SIRAS ಬೀಜಗಳು ಮತ್ತು ಮೂಲಂಗಿ ಬೀಜಗಳನ್ನು ನಾವು ಒಂದು ಸ್ಟೆರಲ್ ಕಂಟೈನರ್ ಹಾಕಿಡಿ. ಒಂದು ಸ್ಟೆರಲ್ ಕಂಟೈನರ್ ಅಲ್ಲಿ SIRAS ಬೀಜಗಳು ಮತ್ತು ಮೂಲಂಗಿ ಬೀಜಗಳು ಒಂದು ಸ್ಟೆರಲ್ ಕಂಟೈನರ್ ಹಾಕಿಡಿ. ಹಾಕಿಟ್ಟಿದ ನಂತರ ನಮಗೆ ಯಾವಾಗ ಯಾವಾಗ ನಮ್ಗೆ ಸ್ವಲ್ಪ ನಮ್ಗೆ ಹೆಡಕ್ ಅನಿಸ್ತಿದೆ ಅಂತಂದಾಗ ಅದರ ಆವಾಗ ನಾವು ಇದರ ಸ್ಮೆಲ್ ಅನ್ನ ಇದರ ಸ್ಮೆಲ್ ಅನ್ನ ನಾವು ಡೀಪ್ ಆಗಿ ಒಂದು ಅಥವಾ ಎರಡು ಸಾರಿ ಮೂರು ಸಾರಿ ತಗೊಂಡ ತಕ್ಷಣ ನಾವು ಏನಿದೆ SIRAS ಬೀಜಗಳು ಮತ್ತು ಮೂಲಂಗಿಯ ಬೀಜಗಳು ನೀವು ಎರಡರ ಬರೀ ನಾವು ಒಂದು ಸ್ಟೋರ್ ಕಂಟೈನರ್ ಅಲ್ಲಿ ಹಾಕಿಟ್ಟಿದ್ದಲ್ಲ, ಅದ್ರದ ಬರೀ ಡೀಪ್ ಆಗಿ ಉಸಿರು ತಳ್ಕೊಳ್ಳೋದ್ರಿಂದ ಮೂರರಿಂದ ನಾಲ್ಕು ಸಾರಿ ತಗೊಳ್ಳೋದ್ರಿಂದ ನಮಗೆ ಎರಡರಿಂದ ಮೂರು ನಿಮಿಷದ ಒಳಗಾಗಿ ನಮಗೆ ತಲೆನೋವು ಕಡಿಮೆ ಆಗತ್ತೆ. ನಮಗೆ SIRAS ಬೀಜಗಳು ಮತ್ತು ಮೂಲಂಗಿ ಬೀಜಗಳನ್ನು ಎರಡನ್ನು ಕೂಡ ಚೆನ್ನಾಗಿ ಒರೆಸಿ, ಒರೆಸಿದ ನಂತರ ಅದ್ರ ಮೇಲೆ ಇರುವಂತ ಧೂಳನ್ನ ಊಬಿಬಿಟ್ಟು ಅದ ಒಂದು ಸ್ಟೆರಲ್ ಕಂಟೈನರ್ ಹಾಕಿಡಿ. ಹಾಕಿಟ್ಟಿದ ನಂತರ ಅದ್ರಲ್ಲಿ ನಮ್ಗೆ ಯಾವಾಗ ಹೆಡ್ಡೇಕ್ ಇರುತ್ತೋ ಅವಾಗ ಬರೀ ನಾವು ಡೀಪ್ ಆಗಿ ಅದರ ಸ್ಮೆಲ್ ತಗೊಳ್ಳೋದ್ರಿಂದ ಮೂರ್ ನಾಲ್ಕು ಸಾರಿ ತಗೊಳ್ಳೋದ್ರಿಂದ ಎರಡು ನಿಮಿಷದಿಂದ ಐದು ನಿಮಿಷದ ಒಳಗಾಗಿ ನಮಗೆ ಹೆಡೇಕ್ ಕಡಿಮೆ ಆಗುತ್ತೆ. ಇದ್ರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ನಮ್ಗೆ ಒಂದ್ ರೂಪಾಯಿ ಬಾಡಿ ಮೇಲೆ ಕೂಡ ಒಂದು ಪರ್ಸೆಂಟ್ ನಮ್ಗೆ ಸೈಡ್ ಎಫೆಕ್ಟ್ ಇಲ್ಲ, ಹಾಗೂ ದುಡ್ಡು ಕೂಡ ಖರ್ಚು ಆಗೋದಿಲ್ಲ, ಹಾಗೂ ನಾವು ಹೆಲ್ದಿಯಾಗಿ ಇರ್ತೀವಿ ಮತ್ತು ಹೆಡೇಕ್ ಕೂಡ ಕಡಿಮೆ ಆಗುತ್ತೆ. ಇದು ಒಂದನೇ ಮೆಥಡ್. ಇನ್ನು ಎರಡನೇ ಮೆಥಡ್, ನಮಗೆ ಯಾವಾಗ ಹೆಡೇಕ್ ಆಗುತ್ತೋ ಅವಾಗ ನಾವು ಲೋಮ ಮತ್ತು
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ.
ಲೋಮ ವಿಲೋಮ ನಾವು ಈ ಎಕ್ಸರ್ಸೈಸ್ ಮಾಡುವುದರಿಂದ ಎರಡರಿಂದ ಮೂರು ನಿಮಿಷ ಮಾಡುವುದರಿಂದ ನಮಗೆ ಹೆಡಕ್ ಕಡಿಮೆ ಆಗತ್ತೆ. ನಮ್ಮಲ್ಲಿ ಮೂಗಿನಲ್ಲಿ ಯಾವುದೇ ರೀತಿಯಿಂದ ಸೈನೈಟಿಸ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯಂತ ನಮ್ಗೆ ಏನೇ ಇದ್ರೂ ಕೂಡ ನಮ್ಗೆ ಹೆಡಕ್ ಕೂಡ ಕಡಿಮೆ ಆಗತ್ತೆ. ನಾವು SIRAS ಬೀಜಗಳು ಮತ್ತು ಮೂಲಂಗಿ ಬೀಜಗಳು ಸ್ಮೆಲ್ ತಗೊಳ್ಳೋದ್ರಿಂದ ನಮಗೆ ತಲೆನೋವು ಕಡಿಮೆ ಆಗತ್ತೆ. ಅಥವಾ ಎರಡನೇ ಮೆಥಡ್ ನಮಗೆ ಲೋಮ ಮತ್ತು ವಿಲೋಮ ಎಕ್ಸರ್ಸೈಸ್ ಮಾಡುವುದರಿಂದ ನಮಗೆ ತಲೆನೋವು ಕಡಿಮೆ ಆಗತ್ತೆ. ನ್ಯಾಚುರಲ್ ಆಗಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಹಾಗಾಗಿ ಈ ಎರಡರಲ್ಲಿ ಯಾವ್ದಾರ ಒಂದು ಮೆಥಡ್ ಮಾಡುತ್ತಾ ಬಂದಲ್ಲಿ ನಿಮಗೆ ತಲೆನೋವು ಸಂಪೂರ್ಣ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.